ನಮಸ್ಕಾರ, R P A info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ K set ಯಾರು ಆಕಾಂಕ್ಷಿಗಳಿದ್ದರೆ ಅವರು ಆಕ್ಷೇಪಣೆ ಸಲ್ಲಿಸುವ ದಿನಾಂಕವನ್ನು ವಿಸ್ತರಿಸುವ ಕುರಿತು ಅಂಥೇಳಿ ಅವರು ಏಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಲೆಟ್ರನ್ನು ಬಿಡ್ತಾರೆ. ಅಂದರೆ ಇವತ್ತು ಐದೂವರೆಗೆ ಲಾಸ್ಟ್ ಡೇಟ್ ಟೈಮ್ ಇತ್ತು ಅಬ್ಜೆಕ್ಷನ್ ಹಾಕಲಿಕ್ಕೆ. ಓಕೆ, ಹೀಗಾಗಿ ಆಕಾಂಕ್ಷಿಗಳಿಗೆ ಏನಾಯಿತು, ಮತ್ತೆ ಅಬ್ಜೆಕ್ಷನ್ ಹಾಕಲಿಕ್ಕೆ ಡೇಟನ್ನು ಎಕ್ಸ್ಟೆಂಡ್ ಎಕ್ಸ್ಟೆಂಡ್ ಕೊಟ್ಟಂಗಾಯಿತು ಮತ್ತು ಯಾವ್ಯಾವ ಅಬ್ಜೆಕ್ಷನ್ ಇದಾವೆ ಇನ್ನು ಇನ್ ಡೀಟೇಲ್ ಆಗಿ ನೋಡ್ಕೊಳ್ಳಿಕ್ಕೆ ಸಹಾಯ ಆಯಿತು. ಇಲ್ಲಿ ಇವರು ಕೊಟ್ಟಿದ್ದಾರೆ ನೋಡ್ರಿ, ಮುನ್ನೂರು ರೂಪಾಯಿ ಅಂತೆ, ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಓಕೆ, ಹದಿನೇಳನೇ ತಾರೀಕಿನವರೆಗೆ, ಅಂದರೆ ಸುಮಾರು ಹತ್ತು ದಿನ ಮುಂದೆ ಏನು ಮಾಡಿದ್ದಾರೆ ಅಂತಂದರೆ ಮುಂದೆ ಮುಂದೆ ಹಾಕಿದ್ದಾರೆ ಅಬ್ಜೆಕ್ಷನ್ ಹಾಕಲಿಕ್ಕೆ. ಅದು ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಂಜೆ ಐದು ಗಂಟೆ ತನಕ ನಾವೇನು ಮಾಡ್ಬೋದು, ಆಬ್ಜೆಕ್ಷನನ್ನು ಹಾಕ್ಬೋದು ಅಂತೇಳಿ ಕೊಟ್ಟಿದ್ದಾರೆ. ಓಕೆ, ಹೀಗಾಗಿ ಯಾರೆಲ್ಲ ಆಕಾಂಕ್ಷಿಗಳಿದ್ದರೆ ಮತ್ತೆ ಆಬ್ಜೆಕ್ಷನ್ ಹಾಕೋರು ಮತ್ತೆ ಹಾಕಲಿಕ್ಕೆ ಟ್ರೈ ಮಾಡಿ, ಹೆಚ್ಚು ಹೆಚ್ಚು ಕ್ವಶನ್ಸ್ಗಳನ್ನು ಆಬ್ಜೆಕ್ಷನ್ಗೆ ಹಾಕಿ. Okay, thank you.